ಹಾಯ್, ಹಲೋ, ನಮಸ್ಕಾರ friends, C H G K ಚಾನಲ್ಗೆ ಸ್ವಾಗತ. ಇವತ್ತಿನ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ವಿಲಾಸಿನಿ ನಾಟ್ಯಂ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದೆ? ಆಪ್ಷನ್ ಒಂದು ಆಂಧ್ರ ಪ್ರದೇಶ್, ಆಪ್ಷನ್ ಎರಡು ಮಧ್ಯಪ್ರದೇಶ್, ಆಪ್ಷನ್ ಮೂರು ತೆಲಂಗಾಣ, ಆಪ್ಷನ್ ನಾಲ್ಕು ತಮಿಳುನಾಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಆಂಧ್ರ ಪ್ರದೇಶ್. ಪ್ರಶ್ನೆ ಸಂಖ್ಯೆ ಎರಡು, ವಾಂಚೋ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಉತ್ತರ ಪ್ರದೇಶ್, ಆಪ್ಷನ್ ಎರಡು ಹಿಮಾಚಲ್ ಪ್ರದೇಶ್, ಆಪ್ಷನ್ ಮೂರು ಅರುಣಾಚಲ್ ಪ್ರದೇಶ್, ಆಪ್ಷನ್ ನಾಲ್ಕು ಮಧ್ಯಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಮೂರು ಅರುಣಾಚಲ್ ಪ್ರದೇಶ್. ಪ್ರಶ್ನೆ ಸಂಖ್ಯೆ ಮೂರು, ಬಾಗುರುಂಬ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಅರುಣಾಚಲ್ ಪ್ರದೇಶ್, ಆಪ್ಷನ್ ಎರಡು ಆಸಾಂ, ಆಪ್ಷನ್ ಮೂರು ಸಿಕ್ಕಿಂ, ಆಪ್ಷನ್ ನಾಲ್ಕು ಮಿಜೋರಾಂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಆಸಾಂ. ಪ್ರಶ್ನೆ ಸಂಖ್ಯೆ ನಾಲ್ಕು, ಪನ್ವರಿಯಾ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಬಿಹಾರ್, ಆಪ್ಷನ್ ಎರಡು ಉತ್ತರಾಖಂಡ್, ಆಪ್ಷನ್ ಮೂರು ಒಡಿಸ್ಸಾ, ಆಪ್ಷನ್ ನಾಲ್ಕು ಮಿಜೋರಾಂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಬಿಹಾರ್. ಪ್ರಶ್ನೆ ಸಂಖ್ಯೆ ಐದು, ರೌತ್ ನಾಚ್ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಉತ್ತರಾಖಂಡ್, ಆಪ್ಷನ್ ಎರಡು ಛತ್ತೀಸ್ಗಢ, ಆಪ್ಷನ್ ಮೂರು ಪಶ್ಚಿಮ ಬಂಗಾಳ, ಆಪ್ಷನ್ ನಾಲ್ಕು ಒಡಿಸ್ಸಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಛತ್ತೀಸ್ಗಢ. ಪ್ರಶ್ನೆ ಸಂಖ್ಯೆ ಆರು, ದಾಂಡಿಯಾ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಗುಜರಾತ್, ಆಪ್ಷನ್ ಎರಡು ರಾಜಸ್ಥಾನ್, ಆಪ್ಷನ್ ಮೂರು ಪಂಜಾಬ್, ಆಪ್ಷನ್ ನಾಲ್ಕು ಹರಿಯಾಣ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಗುಜರಾತ್. ಪ್ರಶ್ನೆ ಸಂಖ್ಯೆ ಏಳು, ತರಂಗಮೇಲ್ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಕರ್ನಾಟಕ, ಆಪ್ಷನ್ ಎರಡು ಮಹಾರಾಷ್ಟ್ರ, ಆಪ್ಷನ್ ಮೂರು ತೆಲಂಗಾಣ, ಆಪ್ಷನ್ ನಾಲ್ಕು ಗೋವಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಗೋವಾ. ಪ್ರಶ್ನೆ ಸಂಖ್ಯೆ ಎಂಟು, ಧಮಾಲ್ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಪಂಜಾಬ್, ಆಪ್ಷನ್ ಎರಡು ಹರಿಯಾಣ, ಆಪ್ಷನ್ ಮೂರು ಒಡಿಸ್ಸಾ, ಆಪ್ಷನ್ ನಾಲ್ಕು ರಾಜಸ್ಥಾನ್.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಹರಿಯಾಣ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಚಪೇಲಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಮಧ್ಯಪ್ರದೇಶ್, ಆಪ್ಷನ್ ಎರಡು ಹಿಮಾಚಲ್ ಪ್ರದೇಶ್, ಆಪ್ಷನ್ ಮೂರು ಉತ್ತರ ಪ್ರದೇಶ್, ಆಪ್ಷನ್ ನಾಲ್ಕು ಆಂಧ್ರ ಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಹಿಮಾಚಲ್ ಪ್ರದೇಶ್. ಪ್ರಶ್ನೆ ಸಂಖ್ಯೆ ಹತ್ತು, ಕುಡದಂಡಿ ನಾಚ್ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಜಮ್ಮು ಮತ್ತು ಕಾಶ್ಮೀರ, ಆಪ್ಷನ್ ಎರಡು ಉತ್ತರಾಖಂಡ್, ಆಪ್ಷನ್ ಮೂರು ಬಿಹಾರ್, ಆಪ್ಷನ್ ನಾಲ್ಕು ಮಧ್ಯಪ್ರದೇಶ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಜಮ್ಮು ಮತ್ತು ಕಾಶ್ಮೀರ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಜನನಿ ಜೂಮರ್ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಮಧ್ಯಪ್ರದೇಶ್, ಆಪ್ಷನ್ ಎರಡು ಜಾರ್ಖಂಡ್, ಆಪ್ಷನ್ ಮೂರು ಒಡಿಸ್ಸಾ, ಆಪ್ಷನ್ ನಾಲ್ಕು ಮಣಿಪುರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎರಡು ಜಾರ್ಖಂಡ್. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಡೊಳ್ಳು ಕುಣಿತ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಕರ್ನಾಟಕ, ಆಪ್ಷನ್ ಎರಡು ಮಹಾರಾಷ್ಟ್ರ, ಆಪ್ಷನ್ ಮೂರು ಕೇರಳ, ಆಪ್ಷನ್ ನಾಲ್ಕು ತಮಿಳುನಾಡು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಕರ್ನಾಟಕ. ಪ್ರಶ್ನೆ ಸಂಖ್ಯೆ ಹದಿಮೂರು, ಕೈಕಟ್ಟಿಕಲಿ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಕರ್ನಾಟಕ, ಆಪ್ಷನ್ ಎರಡು ತಮಿಳುನಾಡು, ಆಪ್ಷನ್ ಮೂರು ತೆಲಂಗಾಣ, ಆಪ್ಷನ್ ನಾಲ್ಕು ಕೇರಳ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ಕೇರಳ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ನಟಕಾ ಡಾನ್ಸ್ ಯಾವ ರಾಜ್ಯಕ್ಕೆ ಸೇರಿದ್ದು? ಆಪ್ಷನ್ ಒಂದು ಮಹಾರಾಷ್ಟ್ರ, ಆಪ್ಷನ್ ಎರಡು ಕರ್ನಾಟಕ, ಆಪ್ಷನ್ ಮೂರು ಗುಜರಾತ್, ಆಪ್ಷನ್ ನಾಲ್ಕು ರಾಜಸ್ಥಾನ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಒಂದು ಮಹಾರಾಷ್ಟ್ರ.